ಜಿಂಕೆಗೆ ಏಟಾಗಿದೆ ನೋಡಿ, ಪಾಪ ಏಟ್ ಬಿದ್ದುಬಿಟ್ಟಿದೆ. ಎಲ್ಲ ಮುಟ್ಟಿ ಮುಟ್ಟಿ ನೋಡ್ತಾವ್ರೆ. ಸೊ ಅರಣ್ಯ ಇಲಾಖೆಯವ್ರು ಫೋನ್ ಮಾಡಬೇಕು ಫಸ್ಟು, ಈ ಕೆಲಸ ಆಗಬಾರ್ದು. ಫೋನ್ ಮಾಡ್ತೀನಿ ನಾನೇ. ಬಾ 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 ಬಾ. ಕಾಲ್ಗೆ ಏಟಾಗಿದೆ ಪಾಪ, ಕಾಲ್ಗೆ ಏಟಾಗಿದೆ. ಸ್ವಲ್ಪ ದಯವಿಟ್ಟು ಈ ಕಡೆ ಬನ್ನಿ ಇವ್ರೆ, ಫಾರೆಸ್ಟ್ನವ್ರು ಫೋನ್ ಮಾಡ್ತೀವಿ ಬನ್ನಿ. ಮಾಡಿದ್ರಾ? ಬನ್ನಿ ಈ ಕಡೆ ಬನ್ನಿ, ಮುಟ್ಬೇಡಿ ಬನ್ರಿ ಅಣ್ಣಾರ, ಬನ್ನಿ ನೀವು ಈ ಕಡೆ ಬನ್ನಿ, ಸೈಡ್ ಬನ್ನಿ. ಅದು ಒಂದ್ ಕಡೆ ಕೂತ್ಕೊತದ ಬನ್ನಿ, ಅದು ಘಾಸಿ ಆಯ್ತದ ಬನ್ನಿ ಬ್ರದರು, ಬನ್ನಿ ಈ ಕಡೆ ಸೈಡ್ ಬನ್ನಿ ನೀವು. ಅದು ಒಂದ್ ಕೂತ್ಕೊಳ್ಳಿ ಬನ್ನಿ, ಏಟಾಗಿದೆ ಅದಕ್ಕೆ. ಬಂದ್ಬಿಡಿ ಸರ್, ಈ ಕಡೆ ಬನ್ನಿ ಸರ್, ಅದು ಗಾಬರಿ ಆಗಿದೆ ಬನ್ರಿ, ಮುಟ್ಬೇಡಿ ಬನ್ರಿ. ಈ ಜನಗಳಿಗೆ ಅರ್ಥ ಆಗಲ್ಲಪ್ಪ. ಮುಟ್ಬೇಡಿ ಬನ್ರಿ, ನೀವು ಮುಟ್ಟಿದ್ರೆ ಅದು ತಡೆದದ್ದು, ಗಾಬರಿ ಆಗ್ಬಿಟ್ಟು ಅತ್ತಾಗಿತ್ತಾಗ ಓಡ್ತದೆ. ಸುಮ್ ಬನ್ನಿ ನೀವು ಈ ಕಡೆ ಸೈಡ್ಗೆ, ಅವ್ರು ಅರಣ್ಯ ಇಲಾಖೆಯವ್ರು ಬರ್ತಾರೆ ಬನ್ನಿ. ಫೋನ್ ಮಾಡಿದ್ರ ಬ್ರದರ? ಯಾರು ಫೋನ್ ಮಾಡಿರೋದ? ಮಾಡಿದ್ರಾ? ಅವ್ರು ಬಂದು ಅವ್ರು ಫಸ್ಟ್ ಟ್ರೀಟ್ಮೆಂಟ್ ಕೊಡ್ತಾರೆ. ಹೌದಾ? ಆಂಬುಲೆನ್ಸ್ ಅವ್ರು ಇರ್ಲಿ ಬಿಡಿ. ಯಾವ್ದು ಟಚ್ ಆದ್ದು?
ಏನ್ರಿ ಶ್ರೀಕಾಂತ್ ಅವ್ರ ಇದು?
ಅಯ್ಯೋ ಬನ್ನಿ ಸರ್, ಪಾಪ ಅದು ಜಿಂಕೆಗೆ ವಾಹನ ಟಚ್ ಆಗ್ಬಿಟ್ಟಿದೆ.
ಯಾರು ಮಾಡಿದಾರಂತ್ರಿ?
ಅವ್ ಇವರೆಲ್ಲ ಹೋಗಿ ಮುಟ್ತಾವ್ರೆ, ಅದನ್ನ ಮುಟ್ಬೇಡಿ ಅಂತ ಹೇಳ್ತಾ ಇದ್ದೀನಿ.
ಏ ಬೇಡ ಬೇಡ, ಹಂಗೆಲ್ಲ. ಆಯ್ತು ಹೋಗ್ಲಿ, ಗಾಡಿ ಗಳಿಸಿ ಹೋಗ್ಲಿ.
ಹೋಗಿ ಸರ್, ಗಾಡಿ ತಗೊಳ್ಳಿ ಇವ್ರೆ, ಗಾಡಿ ಪಾಸ್ ಆಗಿ ಕಳ್ಸು ಬ್ರದರು. ಹೋಗಿ ಸರ್, ಹೋಗಿ ಗಾಡಿ ಅವ್ರು ಹೋಗಿ, ದಯವಿಟ್ಟು ಸೈಡ್ ಕೊಡೋ ಇವನೇ ಓಲಿ ಅವರು. ಯಾವ ವಾಹನ ಸರ್ ಟಚ್ ಆದ್ದು?
ಇದು ಕೇಳಿಸ್ಗೆ ಆಂಬುಲೆನ್ಸ್ ಅಂತ ಅವರು.
ಆಂಬುಲೆನ್ಸಾ?
ಆಂಬುಲೆನ್ಸ್ ಅವರು.
ಸರಿ ಸರಿ ಬಿಡಿ, ಆಯ್ತು, ಅದೇನೋ ಮಾಡ್ಕೊಳ್ಳಿ ಬಿಡಿ ಅವರು. ಆಯ್ತು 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 ಆಯ್ತು. ಪಾಪ ಅದಲ್ಲೇ ನಿಂತಿದೆ. ನಮ್ಮ ದಯವಿಟ್ಟು ನಿರೀಕ್ಷಿಸಿ. ಸೊ ದಯವಿಟ್ಟು ಜನ ನೋಡಿ, ಇಂತಹ ತಪ್ಪು ಮಾಡಬೇಡಿ. ದಯಮಾಡಿ. ಪಾಪ ಅದು ಗಾಬರಿ ಆಗ್ಬಿಟ್ಟಿದೆ. ನಾನು ಫೋನ್ ಮಾಡ್ತೀನಿ ನಾನು. ಅದು ಓಡಕ್ ಆಗಲ್ಲಮ್ಮ, ನೋವಾಗಿದೆ ಅದಕ್ಕೆ ಪಾಪ. ಹಾ, ಇರಿ ಇರಿ ಇರಿ, ಫೋನ್ ಮಾಡಿ ಇರಿ, ಫಾರೆಸ್ಟ್ ಅವ್ರು ಫೋನ್ ಮಾಡ್ಬಿಡೋಣ ಫಸ್ಟು. ಬೇಡ ಇರೋ ಪೆದ್ದ ರೋಡು ಫಾರೆಸ್ಟ್.
ಪಾಪ ಅಲ್ಲೋ ಬಿದ್ಕತ್ತು ಕಣ. ಅದಕ್ಕೆ ಟ್ರೀಟ್ಮೆಂಟ್ ಬೇಕು ಈಗ ಫಸ್ಟ್. ಹಲೋ ಅಪ್ಪ, ಇಲ್ಲಿ ಒಂದ್ ಜಿಂಕೆಗೆ ಏಟಾಗ್ಬಿಟ್ಟಿದಮ್ಮ. ಇಲ್ಲಿ ಇದ್ರ ಹತ್ರ ನಮ್ಮ ಬೋರ್ಡ್ ಇದೆಲ್ಲ, ಇದು ನಮ್ಮ ವನ್ಯಜೀವಿ ವಲಯ ಬೋರ್ಡ್ ಇಲ್ಲಿ ದೊಡ್ಡಕೆರೆಯಿಂದ ಮುಂದೆ. ಈ ಡೌನ್ ನಾನು ಇಲ್ಲೇ ಇದ್ದೀನಿ, ಒಂದ್ ಸ್ವಲ್ಪ ಯಾರು ಬರಕ್ಕಾಗತ್ತಾ? ಅಯ್ಯೋ, ಯಾರನ್ನಾರು ಕಳ್ಸಿಯಪ್ಪ, ಯಾಕಂದ್ರೆ ಇಲ್ಲಿ ಜನ ಗಾಡಿ ನಿಲ್ಸ್ಬಿಟ್ಟು ಮುಟ್ತಾರ ಅದನ್ನ. ನೋಡಿಯಪ್ಪ, ಯಾರನ್ನಾರು ಕಳ್ಸಿಪ್ಪ ದಯವಿಟ್ಟು. ಪಾಪ ಅದಕ್ಕೆ ಒಂದು ಫಸ್ಟ್ ಏಡ್ ಬೇಕು, ಅದನ್ನ ಎತ್ಕೊಂಡೇ ಹೋಗ್ಬೇಕು. ಇಲ್ಲಿ ಬಿದ್ದು ಮಾಡಿಯಪ್ಪ ಒಂಚೂರು ಬೇಗ. ವೀರೇಶ್ ಮಾಡಿ, ವೀರೇಶ್ಗೆ ಮಾಡಿ ಮಾಡಿ ಅಮ್ಮ ಮಾಡಿ. ಹಾ,
ಸರ್ ಹೇಳಿದೀನಿ, ಬರ್ತಾ ಇದ್ದಾರೆ.
ಅದೇ ಅದೇ ನಾನು ಮಾಡಿದೆ.
ಇಲ್ಲ ಅವರು ಇದ್ರೆ ಈ ಗಾಡಿ ನೀವು ಯೂಟ್ಯೂಬರಾ?
ಇರ್ಲಿ ಇರ್ಲಿ ಇರ್ಲಿ. ಹೌದೌದೌದೌದೌದು. ಅದಕ್ಕೆ ಏಟಾಗಿದೆಲ್ಲ, ಗಾಬರಿಯಾಗ ಆ ಕಡೆ ಈ ಕಡೆ ಓಡ್ತದೆ.
ಹಲೋ ಸರ್, ಆರಿ ತೆಲುಗು.
ನಾವು ಮುಟ್ಟಬಾರ್ದು, ಮುಟ್ಟಿದ್ರೆ ಅದು ಏನಾಗುತ್ತೆ, ಆ ಗಾಬರಿನಲ್ಲಿ ಅದು ಎದ್ದೋಗಕ್ ಪರಿಸ್ಥಿತಿಲಿ ಇಲ್ಲ ಅದು.
ಇಲ್ಲ ಇಲ್ಲ, ನಾವು ಮೊದ್ಲು ಮುಟ್ಟಿದಾಗ ಚೆನ್ನಾಗಿತ್ತು, ಎಲ್ಲ ಜನ ಸೇರ್ಕೊಂಡ್ರಲ್ಲ, ಗಾಬರಿ ಆಗ್ಬಿಡ್ತು.
ಕಾಲ್ ಮುರಿದೋಗಿದೆ.
ಆ ಗಾಬರಿ ಆಗ್ಬಿಟ್ಟು ಅದು
ನಾವೆಲ್ಲ ಮುಟ್ಟಿದಾಗ ಮೇಡಮ್ ಎಲ್ಲ ಮುಟ್ಟಿದ್ರಲ್ಲ, ಅವ್ರು ಸುಮ್ನೆ ಇತ್ತು, ಏನ್ ಮಾಡಿಲ್ಲ.
ಹಣ ಮುಟ್ಟೋದಂದ್ರೆ ಅದಕ್ಕೆ ಎದ್ದ ಕೆಪಾಸಿಟಿನೇ ಇಲ್ವಲ್ಲ, ಅದಕ್ಕೆ ಕೆಪಾಸಿಟಿ ಇದ್ರೆ ತಾನೆ.
ಹಿಂದ್ಗಡೆ ಕಾಲು ಇದಾಗ್ಬಿಟ್ಟಿದೆ ಸರ್.
ಅದಕ್ಕೆ ಪಾಪ ಬಿದ್ಕೊಂಡದ.
ಐತೆ.
ಅದಕ್ಕೆ ಫಸ್ಟ್ ಏಡ್ ಇಂಪಾರ್ಟೆಂಟ್. ಈಗ ಇವರು ಬ್ರೇಕ್ ಹೊಡೆದ್ರು ಅದು ಬಂದು ಹೊಡ್ಕಂತು.
ಹ್ಮ್ ಆಂಬುಲೆನ್ಸ್ ಇವ್ರು ಸಡನ್ ಆಗಿ ಹಾರ್ಕೊ ಬಂತಲ್ಲ, ಇವ್ರು ನೋಡ್ಬಿಟ್ಟು ಬ್ರೇಕ್ ಹೊಡೆದವ್ರೆ, ಅದೇ ಬಂದ್ ರಬ್ಕಂತ ಹೊಡ್ಕೊಂತ ಹೊಡ್ಕೊಂತ.
ಓ ಆಂಬ್ಯುಲೆನ್ಸ್. ಓಕೆ, ಅದೇ ಬಂದು ಹೊಡ್ಕಂತು. ಓಕೆ ಓಕೆ ಓಕೆ, ನೋಡಿ ಬಂದ್ರು ಅನ್ಸುತ್ತೆ.
ಬಂದ್ರ ಸರ್? ಇಲ್ಲ ಕಾಲು
ನೋಡೋಣ ನೋಡೋಣ ನೋಡ.
7
ಇಲ್ಲ, ಸುಮಾರು ದೊಡ್ಡದಾಗಿದೆ.
ಅಲ್ಲ ಸರ್, ಇದು ಸ್ವಲ್ಪ ಅಷ್ಟೇನು ದೊಡ್ಡದಿಲ್ಲ, ಚಿಕ್ಕದಿದು.
ಹೌದು ಹೌದು, ಅದು ಪಾಪ ಎದ್ರು ಹೋಗಕ್ಕಾಯ್ತಿಲ್ಲ ಅದು. ನೋಡಿ ಅದು ಅಲ್ಲೇ ಹಂಗೆ ಬಿದ್ಕೊಂಡ್ಬಿಟ್ಟಿದೆ
ಕಾಲು ನೋವು ಅಣ್ಣ, ಫೋನ್ ಮಾಡ್ಬಿಡೋಣ, ಮಾಡ್ಬಿಡು, ಹೋಗ್ಬಿಡೋಣ.
ನೋಡಿ, ಆಗ್ತಾ ಇಲ್ಲ ಪಾಪ.
ಸ್ವಲ್ಪ ಹಿಂಗಾಗಿದೆ.
सर उन्हें जा रही कहते एम्बुलेंस डिलीवरी केस है कहते, क्या करना आपको?
ಛೇ.
उन्होंने पन्नाची में डिलीवरी केस को फोन कर कहते।
ಮರೂರು ಮರೂರು.